ಲೇ ಯಾವಳೆ ಬಿಕ್ನಕ್ಷಿ ಅಕ್ಷದ. ಯಾಕ್ ಚಿಕ್ಕಮ್ಮ, ಏನಾಯ್ತು ಚಿಕ್ಕಮ್ಮ? ಏ ಬೇವರ್ಸಿ, ಆ ಗೌಡ್ರ ಮಗನ್ ಜೊತೆ ಏನೇ ಮಾತಾಡ್ತಿದ್ದಲ್ಲ? ಏನೂ ಇಲ್ಲ ಚಿಕ್ಕಮ್ಮ, ಏನ್ ಮಾಡ್ತಿದೀಯ ಅಂತ ಕೇಳ್ತಿದ್ದೆ ಅಷ್ಟೇ, ಇನ್ನೇನು ಮಾತಾಡಿಲ್ಲ ಚಿಕ್ಕಮ್ಮ. ಲೇ ಬೇವರ್ಸಿ, ನಿನ್ಗೆ ಎಷ್ಟ್ ಸತಿ ಹೇಳ್ಬೇಕು, ಆ ಗೌಡ್ರ ಮಗನ ನಮ್ಮ ನಿತನ್ ತನ್ಕೊಂಡು ಮದುವೆ ಮಾಡ್ಕೋಬೇಕು ಅನ್ಕೊಂಡಿದೀವಿ, ನೀನ್ ಏನ್ಬಿಟ್ಟು ಮಧ್ಯೆ ಕಲ್ಲಾಕ್ಬಿಟ್ಟಿದೀಯಾ? ಹೋಗಿ ಅಲ್ಲಿ. ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾನೇನು ಮಾತಾಡಿಲ್ಲ ಚಿಕ್ಕಮ್ಮ, ಅವನೇ ಮಾತಾಡಿಸ್ತಾ ಅಷ್ಟೇ, ಇನ್ನೇನು ಮಾತಾಡಿನ ಚಿಕ್ಕಮ್ಮ. ನಿನಗೆ ಹೊಟ್ಟೆ ಉರಿ ಕಣೆ, ಹೊಟ್ಟೆ ಉರಿ. ಅಯ್ಯೋ, ಅಷ್ಟೊಂದು ದೊಡ್ಡ ಸಂಬಂಧದ ಜೊತೆಯಾ ನಮ್ಮ ಅನಿತ ಮದ್ವೆ ಆಯ್ತಾವಳಲ್ಲ, ನಾನು ಇನ್ನೂ ಬಿಗ್ನಸ್ ತರನೇ ಇದೀನಲ್ಲ ಅಂತ ಮದ್ವೆ, ನಿಂಗೆ ಹೊಟ್ಟೆ ಉರಿ ಅಲ್ವೇನೆ? ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾನು ಆ ಥರ ಏನು ಮಾಡಿಲ್ಲ ಚಿಕ್ಕಮ್ಮ. ನೋಡಿದ್ದೀನಿ ಬೇವರ್ಸಿ, ಏನಾದ್ರೂ ನಿನ್ನಿಂದ ಏನಾದ್ರು ಕಂಟಕ ಏನಾದ್ರು ಬಂತಂತೆ ನೋಡ್ಕೆ ಬೇಡ, ನಾನ್ ಚಿಕ್ಕಮ್ಮ ಆಗಿರಲ್ಲ, ನಿನ್ ಮಗಳಾಗಿರಲ್ಲ. ನೋಡಿವೆ, ಏನ್ ಅನ್ಕೊಂಡಿದ್ಯಾ, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಎಷ್ಟ್ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಎಷ್ಟ್ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಆಹಾ, ದೊಡ್ಡ ಮನೆ ಅಂತ ನೋಡ್ಬಿಟ್ಟು ಗೌಡ್ರ ಮಗನ ಬುಟ್ಟಿಗೆ ಹಾಕಬೇಕು ಅನ್ಕೊಂಡಿದ್ಯ ನೀನು? ಬೇವರ್ಸಿ, ಎಲ್ ಬಿಡ್ತೀಯ ನೀನು? ಎಲ್ ಬಿಡ್ತೀಯ? ಅವನ್ ಬುದ್ಧಿ ಎಲ್ ಬಿಡ್ತೀಯ ಹೇಳು ನೀನು? ಅವನ್ ಬುದ್ಧಿ ಬುಟ್ಟಾಗ ಹೇಳ್ತೀನಿ. ಅಯ್ಯೋ ಚಿಕ್ಕಮ್ಮ, ಆ ಥರ ನಾನು ಏನು ಮಾಡಿಲ್ಲ ಚಿಕ್ಕಮ್ಮ. ನಮ್ಮ ಅಮ್ಮನ ಬಗ್ಗೆ ಸುಮ್ ಸುಮ್ಮನೆ ನೀವೇನೇನೋ ಮಾತಾಡ್ಬೇಡಿ ಚಿಕ್ಕಮ್ಮ. ನನ್ಗೆ ಹಿಂತಿರಿಕೊಂಡ್ ಮಾತಾಡಂಗಾಗಿದ್ಯಾ ಬೇವರ್ಸಿ ತಂದು ಲೋಪರ್ ಲೌಡಿ. ಏನ್ರೇ ನಿಮ್ಮ ಅಪ್ಪ ನೀನು ಏನ್ ಮಾಡ್ಬೇಕು ಅಂತ ಕೂತಿದ್ದೀರಾ? ಮನೆಯ ಮನೆ ಹಾಳು ಮಾಡ್ಬೇಕು ಅಂತ ಕೂತಿದ್ದೀರಾ? ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಅಂತ ಕೂತಿದ್ದೀರಾ? ಲೋಪರ್ ಮುಂಡೆ ನಮ್ಮ ಹೊಟ್ಟೆ ಉರಿ ನಿಮ್ನ ಸುಮ್ಮನೆ ಬಿಡ್ತದ? ನನ್ನ ಮಗಳಿಗೆ ಒಳ್ಳೆ ಸಂಬಂಧ ಸಿಗ್ತೈತೆ ಅಂತ ನಿಂಗೂ ನಿಮ್ಮ ಅಪ್ಪಗೂ ತಡ್ಕೊಳಕಾಯ್ತಿಲ್ಲ ಕಣೇ, ಅದಕ್ಕೆ ಏನ್ ಬೇಕಾದ್ ಮಾತಾಡ್ತಿದ್ದೀರಾ ನೀವು? ಅವನ ಜೊತೆ ಹೋಗಿ ಅವನ್ನ ಬುಟ್ಟಿಗೆ ಹಾಕಂತಿರ್ತಿದ್ದೀನಿ ನೀನು ಲೋಪರ್ ಮುಂಡೆ. ಚಿಕ್ಕಮ್ಮ ಇಲ್ಲ ಚಿಕ್ಕಮ್ಮ, ಆ ಥರ ಏನು ಇಲ್ಲ ಚಿಕ್ಕಮ್ಮ. ಮುಚ್ಚೆ ಬಾಯ, ಮುಚ್ಚು ಬಾಯನ, ಎಷ್ಟ್ ಮಾತಾಡ್ತಿದೀಯ, ಮುಚ್ಚು ಬಾಯ. ಅ- ಅವಾಗಿಂದ ನೋಡ್ತಾ ಇದೀನಿ, ಏನ್ ಬಾಯಿಗೆ ಬಂದ ಮಾತಾಡ್ತಾವಳೆ, ಮುಚ್ಚು ಅಂತ ಹೇಳ್ತಿರೋದು ನಿನ್ಗೆ. ನಿನ್ನಿಂದ ಏನಾದ್ರೂ ನನ್ ಮಗಳಿಗೆ ಏನಾದ್ರು ಸ್ವಲ್ಪ ಸ್ವಲ್ಪ ತೊಂದ್ರೆ ಆತಂತೂ ನಿನ್ನ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ ನೋಡಿವೆ. ನಿಮ್ಮ ಅಪ್ಪ ನೀನು ಸೇರ್ಕೊಂಡು ಅದೇನೇನ್ ಮಾಡ್ತೀರಿ ಮಾಡಿ. ನನ್ ಕಣ್ಣು ಮುಂದೆ ನಿಂತ್ಕೋಬೇಡ, ತೊಲಗು ಆ ಕಡೆ, ತೊಲಗು ಅಂತ ಹೇಳ್ತಿರೋದು ನಿನ್ಗೆ ಬೇವರ್ಸಿ, ತೊಲಗೆ. ಹಿಂಗೆ ಬಿಟ್ರೆ ಗೌಡ್ರ ಮಗನ ಇವಳು ಬುಟ್ಟಿ ಕಾಯ್ಕೊಂಡು ಓಡಿಸ್ಕೊಂಡಂತೂ ಹೋಗೋದು ಗ್ಯಾರಂಟಿ. ಮೊದ್ಲು ನನ್ನ ಮಗಳಿಗೂ ಅವನಿಗೂ ಏನ್ ನಿಶ್ಚಿತಾರ್ಥ ಬುಕ್ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಇವ್ರು ಬಿಟ್ಟಾರ ಮನೆ ಹಾಳೇರು ಮನೆ ಹಾಳು ಮಾಡ್ಬೇಕು ಅಂತ ನಿಂತವ್ರೆ. ಈ ಮುಂಡಿಗೆ ಯಾರು ಹೇಳ್ಕೊಡ್ತಾವ್ರ ಕಾಣಿ ನೋಡಿವಂತೆ ಆ ಮುಂಡೆರ್ನ ಏನ್ ಮಾಡ್ತೀನಿ ಅಂತವ. ಆ ಮುಂಡೆರ್ಗೆಲ್ಲ ಒಂದಿನ ಬೀದಿ ನಿಂತ್ಕೊಂಡು ಜಾಡ ಜಾಡಿಸ್ತೀನಿ, ಜಾಡ್ಸವ್ರೆ ಹಂಗ ಆಡ್ತಾರೆ. ಯಾವಳು ಹೇಳ್ಕೊಡ್ತಾವ್ರೆ ಮುಂಡರು, ಹೇಳ್ಕೊಡ್ದೆ ಇವಳಿಗೆ ಆಡ್ತಿದ್ದಿಲ್ಲ. ಯಾವನ್ ಜೊತೆನೂ ಹೋಗಿ ಹೋಗಿ ಕಲ್ತ್ಕೊತಾವಳೆ ಇವಳುವೆ. ಆ ಪಕ್ಕದ ಮನೆ ಪದ್ಮವಳಲ್ಲ, ಅವಳೆ ಆ ಬಿಕ್ನಾಸಿ ಅತ್ತಿ ಬೆಸ್ಕೆ ಮಾಡ್ತಾ ಇರೋದು, ಅವಳೇ ಇಲ್ಲದ್ರೆ ಹೇಳ್ಕೊಡ್ತಾ ಇರೋದು. ಹೇಳ್ಕೊಡ್ಲಿ ತಕ್ಕತೀನಿ ಅವಳಿ ನಾಳೆಗೆ ತಕ್ಕಂದು ಬೀಗ ನಿಂತ್ಕೊಂಡು ಜಾಡ್ಸರೆ ಸರಿ ಆಯ್ತಾಳೆ ನೋಡ್ಲಿ ಅವಳು. ಅಪ್ಪನ ಮಗಳು ಸೇರ್ಕೊಂಡು ಏನೋ ಒಂದ್ ಮಾಡಕ್ ನಿಂತವ್ರೆ. ಮೊದ್ಲು ಗೌಡ್ರ ಜೊತೆ ಮಾತಾಡಿ ಬುಕ್ ಮದ್ವೆ ಮಾಡಿಸ್ಬಿಡ್ಬೇಕು ನನ್ನ ಮಗಳಿಗೆ. ತಡಿ, ಗೌಡ್ರ ತಕ ಹೋಗಿ ಮಾತಾಡ್ಕೊಂಡೇ ಬರ್ತೀನಿ. ಆಗಿದಾಗ್ಲಿ.